ಮೈಕ್ರೋ ಫೈನಾನ್ಸ್ಗಳ ಹಾವಳಿಯ ತಡೆಗೆ ಮುಖ್ಯಮಂತ್ರಿಗಳು ಕೃಷ್ಣಾದಲ್ಲಿ ಸಭೆಯನ್ನ ಕರೆದಿದ್ದಾರೆ. ನೋಡಿ, ಅನ್ಯಾಯ ಮಾಡ್ತಾ, ಪಾಪ ಮಾಡ್ತಾ, ಮೋಸ ಮಾಡ್ತಾ, ದೇವರ ಹೆಸರುಗಳನ್ನ ಬಳಸ್ಕೊಳ್ತಾ, ನಾವು ದುಡ್ಡು ಮಾಡೋದಕ್ಕೋಸ್ಕರವಾಗಿ ಅಮಾಯಕ ಜನರ ಜೀವವನ್ನ ಬಲಿ ಕೊಡ್ತಾ ಇದ್ದಾರಲ್ಲ, ಊರೂರೇ ಖಾಲಿ ಮಾಡಿಸ್ತಾ ಇದ್ದಾರಲ್ಲ, ತಮ್ಮ ಹೆಂಡತಿಯ ಮಾಂಗಲ್ಯಗಳನ್ನ ಮುಖ್ಯಮಂತ್ರಿಗಳಿಗೆ ಪೋಸ್ಟ್ ಮಾಡುವ ಹಂತಕ್ಕೆ ತೆಗೆದುಕೊಂಡು ಬಂದಿದ್ದಾರಲ್ಲ ಈ ಬಡ್ಡಿ ದಂಧೆಕೋರರು, ಈ ಅಕ್ರಮ ಬಡ್ಡಿ ದಂಧೆಕೋರರು. ಇವತ್ತು ಹೆಣ್ಣು ಮಕ್ಕಳು ಊರ್ ಊರೇ ಬಿಟ್ಟು ಓಡೋಗ್ತಾ ಇದ್ದಾರೆ. ಪಾಪದ ಕೊಡ ತುಂಬುತ್ತಾ ಇದೆ ಅನ್ನೋದಕ್ಕೆ ಇದೇ ಜೀವಂತ ಸಾಕ್ಷಿ. ಎಲ್ಲವೂ ಸಹ ಶೂನ್ಯದಿಂದ ಪ್ರಾರಂಭ ಆಗುತ್ತೆ. ಈ ಮೈಕ್ರೋ ಫೈನಾನ್ಸ್, ಈ ಬಡ್ಡಿ ದಂಧೆ, ಈ ದೇವರ ಹೆಸರಿನಲ್ಲಿ ಸಂಘಗಳನ್ನ ಓಪನ್ ಮಾಡ್ತಾ ಇರುವಂತವ್ರದ್ದು ಇವ್ರದ್ದು ಎಲ್ಲವೂ ಸಹ ತಾತ್ಕಾಲಿಕವಾಗಿ ಅವರಿಗೆ ಸಂತೋಷ ಕೊಟ್ಟಿತ್ತು. ದೇವರನ್ನ ಬಳಸ್ಕೊಂಡ್ರು, ದೇವರ ಹೆಸರಿನಲ್ಲಿ ಸಂಘಗಳನ್ನ ಮಾಡ್ಕೊಳ್ಳುವಂಥದ್ದು, ದೇವರ ಫೋಟೋಗಳನ್ನ ಇಟ್ಟು ಏನೋ ಪುಸ್ತಕಗಳನ್ನ ಮಾಡುವಂಥದ್ದು ಎಲ್ಲವೂ ಸಹ ತಾತ್ಕಾಲಿಕವಾಗಿ. ಇವತ್ತು ನೋಡಿ, ಇವತ್ತು ಒಂದು ಝೀರೋ ಇಂದ ಪ್ರಾರಂಭ ಮಾಡಿದಂತಹ ಈ ಹೋರಾಟಗಳು ಇವತ್ತು ಯಾವ ಹಂತಕ್ಕೆ ಫಲಪ್ರದ ಕೊಡ್ತಾ ಇದ್ದಾವೆ ನೋಡಿ. ಇವತ್ತು ಸರ್ಕಾರಗಳು, ಕಾನೂನು ಸಚಿವರು ಮಾತನಾಡ್ತಾ ಇದ್ದಾರೆ, HK ಪಾಟೀಲ್ರು ಮಾತಾಡ್ತಾ ಇದ್ದಾರೆ, ಗೃಹ ಸಚಿವರು ಮಾತಾಡ್ತಾ ಇದ್ದಾರೆ, ವಿಧಾನಸಭೆಯಲ್ಲಿ ಶಿವಲಿಂಗೇಗೌಡರು ಮಾತಾಡಿದ್ರು, ನರೇಂದ್ರ ಸ್ವಾಮಿ ಅವರು ಮಾತಾಡಿದ್ರು, ಕೃಷ್ಣ ಬೈರೇಗೌಡರು ಮಾತಾಡಿದ್ರು. ಎಲ್ಲವೂ ಸಹ ಈ ಪಾಪದ ಕೊಡ ತುಂಬಿದೆ ಅಂತಂದಾಗ ಇವೆಲ್ಲವೂ ಹೊರಗಡೆ ಬರುತ್ತೆ. ಹೆಚ್ಚು ದಿನ ಅನ್ಯಾಯ, ಮೋಸ, ಅನೀತಿ ಹೆಚ್ಚು ದಿನ ಉಳಿಯೋದಿಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ಮುಖ್ಯಮಂತ್ರಿಗಳು ಸಭೆ ಕರೆದಿರುವಂತದ್ದು. ಚಾಮರಾಜನಗರದ ಜಿಲ್ಲೆಯಲ್ಲಿ ನೂರಾರು ಕುಟುಂಬಗಳು ಊರು ಬಿಟ್ಟು ಹೋಗಿರುವಂತದ್ದು ನೋಡಿ. ನಿನ್ನೆ ದಿವಸ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ತಾಳಲಾರದೆ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಬಹಳಷ್ಟು ಜನ ಹೆಣ್ಣು ಮಕ್ಕಳು ಊರು ಬಿಡ್ತಾ ಇದ್ದಾರೆ, ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರ್ರೀ? ದನದಾಹಿಗಳಿಗೆ. ದನದಾಹಿಗಳಿಂದಾಗಿ ಇವತ್ತು ಜೀವಗಳು ಹೋಗ್ತಾ ಇದ್ದಾವೆ. ಅವರಿಗೆ ಬೇಕಾಗಿರುವುದು ಹಣವೇ ಹೊರತು ಸುಮ್ಮನೆ ಅಭಿವೃದ್ಧಿ ಹೆಸರಿನಲ್ಲಿ ಮಾಡ್ತಾರೆ, ದೇವರ ಹೆಸರಿನಲ್ಲಿ ಮಾಡ್ತಾರೆ, ಎಲ್ಲವನ್ನು ಮಾಡಿ ಇವತ್ತು ಜನರ ಜೀವವನ್ನು ತೆಗಿತಾ ಇದ್ದಾರಲ್ಲ ಇವರು. ಇವರಿಗೆ ಆ ಹಕ್ಕನ್ನ ಯಾರು ಕೊಟ್ಟಿದ್ದು? ಇವರು ಅಭಿವೃದ್ಧಿ ಮಾಡ್ಬೇಕಾ? ಇವರೇನಾದ್ರೂ ಅಭಿವೃದ್ಧಿ ಮಾಡ್ಬೇಕಾ? ಸೇವೆಯನ್ನ ಹೆಸರಿನಲ್ಲಿ ಮಾಡಬೇಕು. ಇವರು ಬಡ್ಡಿ ದಂಧೆ 40% ಬಡ್ಡಿ ಅಂತೆ, 30% ಬಡ್ಡಿ ಅಂತೆ, ಅದ್ಯಾವುದೋ ಇನ್ಶೂರೆನ್ಸ್ ಅಂತೆ, ಮತ್ಯಾವುದೋ ಪೂಜೆಗೆ ಹಣ ಅಂತೆ. ಈ ರೀತಿಯಾಗಿ ಹೆಣ್ಣು ಮಕ್ಕಳಲ್ಲಿ ಭಾವನೆಗಳನ್ನ ಬಿತ್ತಿ ಹೆಣ್ಣು ಮಕ್ಕಳನ್ನ ದೇವರ ಹೆಸರಿನಲ್ಲಿ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ, ಸಂಘಗಳ ಹೆಸರಿನಲ್ಲಿ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ. ಸ್ತ್ರೀ ಶಕ್ತಿ ಸಂಘ ಅಂತ ಮಾಡಿದ್ರು, ಸ್ತ್ರೀ ಶಕ್ತಿ ಸಂಘಗಳು ಅಂತ ಮಾಡಿ ಅವತ್ತು ಸರ್ಕಾರ ಮಾಡ್ತು. ಅದನ್ನೇ ಇವರು ದುರುಪಯೋಗ ಪಡಿಸ್ಕೊಂಡು ಮಹಿಳಾ ಸಂಘಗಳು ಅಂತ ಮಾಡಿಕೊಂಡು ಏನೋ ಇವರು ಬ್ಯಾಂಕ್ಗಳಿಂದ ನಾವು ಲೋನ್ ಕೊಡಿಸ್ತೀವಿ ಅಂತ ಹೇಳ್ತಾ ಲೋನ್ ಕೊಡಿಸ್ಕೊಂಡು ಇವರು ಏಜೆಂಟ್ಗಳಾಗಿ, ಇವರು ದಲ್ಲಾಳಿಗಳಾಗಿ, ಇವರು ಮಧ್ಯದಲ್ಲಿ ಅವರಿಗೆ ಹಣ ಕೊಡಿಸಿ ಹಣ ವಸೂಲಿ ಮಾಡೋಕ್ಕೆ ದಲ್ಲಾಳಿಗಳ ರೂಪದಲ್ಲಿ ಮಾಡಿಕೊಂಡು ಇವತ್ತು ಹಣ ಮಾಡ್ತಾರೋರು ದಲ್ಲಾಳಿಗಳು.
ಹಣ ಕಳ್ಕೊಳ್ತಾ ಇರೋದು ಜನಸಾಮಾನ್ಯರು. ನೋಡಿ, ಒಂದಲ್ಲ ಒಂದು ದಿವಸ ಅನ್ಯಾಯಕ್ಕೆ ಯಾವತ್ತಿದ್ರೂ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋದಕ್ಕೆ ಇವತ್ತು ಸರ್ಕಾರ, ಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತಹ ಎಲ್ಲಾ ಇಲಾಖೆಗಳವರನ್ನ ಕರೆಸಿ ಗೃಹ ಕಚೇರಿ ಕೃಷ್ಣದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಅನ್ಯಾಯ ಯಾವತ್ತೂ ಮುಂದುವರಿಯೋದಿಲ್ಲ, ಸತ್ಯ ಯಾವತ್ತು ಗೆಲ್ಲುತ್ತೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಒಂದು ಜೀವಂತ ಸಾಕ್ಷಿ. ನಿಜಕ್ಕೂ ಹೋರಾಟಗಾರರ ಆ ಕಿಚ್ಚು ಏನಿದೆಯಲ್ಲ, ಹೋರಾಟಗಾರರು ಏನು ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ, ಆ ಜನರ ಧ್ವನಿಯನ್ನ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಿಜಕ್ಕೂ ಸಲ್ಯೂಟ್ ಹೇಳ್ಬೇಕ್ರಿ. ನಾವು ಏನೋ ಮಾಡ್ತೀವಿ, ಏನೋ ಸೇವೆ ಮಾಡ್ತೀವಿ, ಮತ್ತೇನೋ ಮಾಡ್ತೀವಿ, ನಾವು ಕೇಸರಿಯ ಶಾಲು ಹಾಕೊಂಡಿದ್ದೀವಿ, ನಾವು ಹಿಂದುತ್ವವನ್ನು ಉಳಿಸ್ತಾ ಇದ್ದೀವಿ, ಮತ್ತೇನೋ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೊರಟಿದಾರಲ್ಲ, ಇವೆಲ್ಲ ಮುಖವಾಡಗಳಲ್ವಾ ಇವು? ಇವತ್ತು ಸರ್ಕಾರ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಮಾಡ್ತಾ ಇದೆ ಅಂತಂದ್ರೆ, ಈ ಕೇಸರಿ ಶಾಲು ಹಾಕೊಂಡು ಹಿಂದುತ್ವ ಅಂತ ಹೇಳ್ಕೊಂಡಿರುವಂತವ್ರು ಇವತ್ತು ಹಿಂದೂ ಹೆಣ್ಣು ಮಕ್ಕಳು ಈ ರೀತಿ ಜೀವ ಕಳ್ಕೊಳ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಊರು ಬಿಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ ಅಂತಂದಾಗ ಅವರ ಸಹಕಾರಕ್ಕೆ ಬರಬೇಕಲ್ಲ, ಅವರ ಸಹಕಾರಕ್ಕೆ ಬರಬೇಕು ತಾನೆ, ಯಾಕೆ ಬಂದಿಲ್ಲ? ಹೋರಾಟ ಮಾಡ್ತಾ ಇರೋರ ಮೇಲೆ ಗದಪ್ರಹಾರ ಮಾಡ್ತಾರೆ, ಹೋರಾಟಗಾರರನ್ನ ಅವರನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾರೆ, ಅವರ ಬಗ್ಗೆ ಏನು ಜನರಿಗೆ ಜಾಗೃತಿ ಮೂಡಿಸುವಂತವ್ರನ್ನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾರೆ. ಇದೇನಾ ಅಭಿವೃದ್ಧಿ? ಇದೇನಾ ದೇವರನ್ನ ಪೂಜೆ ಮಾಡುವಂತ ರೀತಿ? ಇದೇನಾ? ಪಾಪದ ಕೊಡ ತುಂಬುತ್ತಾ ಇದೆ ರೀ. ಪಾಪದ ಕೊಡ ತುಂಬಿದಾಗ ಒಂದಲ್ಲ ಒಂದು ದಿವಸ ಅದಕ್ಕೆ ಫುಲ್ ಸ್ಟಾಪ್ ಬೀಳಲೇಬೇಕು, ಅದಕ್ಕೆ ಫುಲ್ ಸ್ಟಾಪ್ ಬೀಳಲೇಬೇಕು. ಅತಿರೇಕ ಆದಾಗ ಎಲ್ಲವೂ ಸಹ ಒಂದಲ್ಲ ಒಂದು ದಿವಸ ಸ್ಟಾಪ್ ಆಗಲೇಬೇಕು. ಮುಖ್ಯಮಂತ್ರಿಗಳು ಸಭೆ ಮಾಡಿ ಬಿಡೋದಲ್ಲ, ಈ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳನ್ನ ಬಂದ್ ಮಾಡಿಸ್ಬೇಕು. ಹೆಣ್ಣುಮಕ್ಕಳು ಈ ಸಂಘಗಳ ಹೆಸರಿನಲ್ಲಿ ಜೀವವನ್ನ ಕಳ್ಕೊಂಡು ನೆಮ್ಮದಿಯನ್ನ ಕಳ್ಕೊಳ್ತಾ ಇದ್ದಾರೆ. ಹಿಂದೆನೂ ಸಹ ಹೆಣ್ಣುಮಕ್ಕಳು ಜೀವನ ಮಾಡ್ತಾ ಇದ್ದಾರೆ ರೀ. ಈ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳು ಈ ಸಂಘಗಳ ಹೆಸರಿನಲ್ಲಿ ಏನ್ ಸಂಘಗಳು ಮಾಡೋಕ್ಕಿಂತ ಮುಂಚೆನೂ ಜೀವನ ಮಾಡ್ತಾ ಇದ್ರು, ಇವತ್ತು ಮಾಡ್ತಾ ಇರೋದಲ್ಲ. ಇವರು ಸಾಲ ತಗೊಂಡು ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಇವರು ಸಾವಿರಾರು ಕೋಟಿ ರೂಪಾಯಿಗಳನ್ನ ದುಡ್ಡು ಮಾಡಿಕೊಂಡು ಅದರಲ್ಲಿ 1% 2%ನ ನಾವೇನೋ ಲಾಭ ಕೊಡ್ತಾ ಇದ್ದೀವಿ, ನಾವೇನೋ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ನಾವೇನೋ ಮತ್ತೊಂದು ಮಾಡ್ತಾ ಇದ್ದೀವಿ ಅಂತೇಳಿ ಅವರ ಹೆಸರಿನಲ್ಲಿ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ತಾ ಇರುವಂತಹ ಮೂರ್ಖರು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಬಾಯಿ ತೆರಿಬೇಕಾದಂತಹ ಮಾಧ್ಯಮಗಳು ಮೌನಕ್ಕೆ ಶರಣಾಗಿದ್ದಾರೆ. ಯಾರನ್ನೋ ಉಳಿಸೋದಕ್ಕೆ, ಯಾರನ್ನೋ ಮಾಡ್ಕೊಳ್ಳೋದಕ್ಕೆ ಅಮಾಯಕ ಜನರಿಗೆ ಸಹಕಾರ ಕೊಡಲಾಗದೆ ಇವತ್ತು ಅನಿವಾರ್ಯವಾಗಿ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ದನಿ ಎತ್ತುವಂತಹ ಪರಿಸ್ಥಿತಿ ಇವತ್ತು ನಮ್ಮ ಮಾಧ್ಯಮಗಳದು. ಸ್ನೇಹಿತರೆ, ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬ ವ್ಯಕ್ತಿ ದನಿ ಎತ್ತಬೇಕು.
ನೋಡಿ, ಶೂನ್ಯದಿಂದ ಪ್ರಾರಂಭವಾದಂತಹ ಈ ಹೋರಾಟ, ಶೂನ್ಯದಿಂದ ಪ್ರಾರಂಭವಾದಂತಹ ಜಾಗೃತಿ ಇವತ್ತು ಮುಖ್ಯಮಂತ್ರಿಗಳ ಕಚೇರಿಯವರೆಗೂ ಹೋಗಿದೆ. ಸರ್ಕಾರದ ಸಚಿವರುಗಳು ಮಾತನಾಡ್ತಾ ಇದ್ದಾರೆ ಅಂದರೆ ಇದರ ಪಾಪಕೂಪ ಎಲ್ಲಿಯವರೆಗೂ ಹೋಗಿದೆ, ಇವರ ಪಾಪದ ಕೊಡ ತುಂಬುತ್ತಾ ಇದೆ ಅಂತೇಳಿ ಅರ್ಥ ಅಲ್ವಾ? ಪಾಪದ ಕೂಪಕ್ಕೋಸ್ಕರವಾಗಿ ಇವರು ಏನ್ ಬೇಕಾದರೂ ಮಾಡ್ತಾರೆ, ಏನ್ ಬೇಕಾದರೂ ಮಾಡ್ತಾರೆ. ಈ ಮೈಕ್ರೋ ಫೈನಾನ್ಸ್ಗಳು, ಪ್ರೈವೇಟ್ ಮೈಕ್ರೋ ಫೈನಾನ್ಸ್ಗಳು, ಕೆಲವರು ಬ್ಯಾಂಕಿನ ಹೆಸರಿನಲ್ಲಿ ಅವರು ಹಣ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತಾರೆ. ಕೆಲವು ಪ್ರೈವೇಟ್ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳು ಲಾಭದ ಆಸೆ ತೋರಿಸಿ ಮಧ್ಯಾಹ್ನ ಏಜೆಂಟ್ಗಳನ್ನ ಇಟ್ಕೊಂಡು ಜನರ ಜೀವವನ್ನ ಹಿಂಡ್ತಾ ಇದ್ದಾರೆ. ಎಲ್ಲೆಲ್ಲೋ ಬಚ್ಚಿಟ್ಕೊಳ್ಳುವಂತಹ ಹೆಣ್ಣು ಮಕ್ಕಳು ಈ ಪರಿಸ್ಥಿತಿಗೆ ತಂದಿಟ್ಟಂದ್ರುವಂತಹ ಈ ಬಡ್ಡಿ ದಂಧೆಕೋರರಿಗೆ ಕಡಿವಾಣ ಹಾಕಬೇಕು, ಸಂಪೂರ್ಣ ನಿಲ್ಲಿಸಬೇಕು. ಮುಖ್ಯಮಂತ್ರಿಗಳು ಸಭೆ ಮಾಡಿ ಹೋಗೋದಲ್ಲ, ಸಂಪೂರ್ಣವಾಗಿ ನಿಲ್ಲಿಸಬೇಕು, ಸಂಪೂರ್ಣವಾಗಿ ನಿಲ್ಲಿಸಬೇಕು. ಎಲ್ಲ ಯಾರೂ ಸಹ ಸಾಲವನ್ನ ಕಟ್ಟಬಾರದು, ಎಲ್ಲ ಸಾಲಗಳನ್ನ ಮನ್ನಾ ಮಾಡಬೇಕು. ಲಾಭ ಕೊಡ್ತಾ ಇದ್ದೀವಿ, ನಾವೇನೋ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ನಾವೇನೋ ಮತ್ತೊಂದು ಮಾಡ್ತಾ ಇದ್ದೀವಿ ಅಂತೇಳಿ ಅವರ ಹೆಸರಿನಲ್ಲಿ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ತಾ ಇರುವಂತಹ ಮೂರ್ಖರು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಬಾಯಿ ತೆರಿಬೇಕಾದಂತಹ ಮಾಧ್ಯಮಗಳು ಮೌನಕ್ಕೆ ಶರಣಾಗಿದ್ದಾರೆ. ಯಾರನ್ನೋ ಉಳಿಸೋದಕ್ಕೆ, ಯಾರನ್ನೋ ಮಾಡ್ಕೊಳ್ಳೋದಕ್ಕೆ ಅಮಾಯಕ ಜನರಿಗೆ ಸಹಕಾರ ಕೊಡಲಾಗದೆ ಇವತ್ತು ಅನಿವಾರ್ಯವಾಗಿ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ದನಿ ಎತ್ತುವಂತಹ ಪರಿಸ್ಥಿತಿ ಇವತ್ತು ನಮ್ಮ ಮಾಧ್ಯಮಗಳದು. ಸ್ನೇಹಿತರೆ, ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬ ವ್ಯಕ್ತಿ ದನಿ ಎತ್ತಬೇಕು. ನೋಡಿ, ಶೂನ್ಯದಿಂದ ಪ್ರಾರಂಭವಾದಂತಹ ಈ ಹೋರಾಟ, ಶೂನ್ಯದಿಂದ ಪ್ರಾರಂಭವಾದಂತಹ ಜಾಗೃತಿ ಇವತ್ತು ಮುಖ್ಯಮಂತ್ರಿಗಳ ಕಚೇರಿಯವರೆಗೂ ಹೋಗಿದೆ. ಸರ್ಕಾರದ ಸಚಿವರುಗಳು ಮಾತನಾಡ್ತಾ ಇದ್ದಾರೆ ಅಂದರೆ ಇದರ ಪಾಪಕೂಪ ಎಲ್ಲಿಯವರೆಗೂ ಹೋಗಿದೆ, ಇವರ ಪಾಪದ ಕೊಡ ತುಂಬುತ್ತಾ ಇದೆ ಅಂತೇಳಿ ಅರ್ಥ ಅಲ್ವಾ? ಪಾಪದ ಕೂಪಕ್ಕೋಸ್ಕರವಾಗಿ ಇವರು ಏನ್ ಬೇಕಾದರೂ ಮಾಡ್ತಾರೆ, ಏನ್ ಬೇಕಾದರೂ ಮಾಡ್ತಾರೆ. ಈ ಮೈಕ್ರೋ ಫೈನಾನ್ಸ್ಗಳು, ಪ್ರೈವೇಟ್ ಮೈಕ್ರೋ ಫೈನಾನ್ಸ್ಗಳು, ಕೆಲವರು ಬ್ಯಾಂಕಿನ ಹೆಸರಿನಲ್ಲಿ ಅವರು ಹಣ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತಾರೆ. ಕೆಲವು ಪ್ರೈವೇಟ್ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳು ಲಾಭದ ಆಸೆ ತೋರಿಸಿ ಮಧ್ಯಾಹ್ನ ಏಜೆಂಟ್ಗಳನ್ನ ಇಟ್ಕೊಂಡು ಜನರ ಜೀವವನ್ನ ಹಿಂಡ್ತಾ ಇದ್ದಾರೆ. ಎಲ್ಲೆಲ್ಲೋ ಬಚ್ಚಿಟ್ಕೊಳ್ಳುವಂತಹ ಹೆಣ್ಣು ಮಕ್ಕಳು ಈ ಪರಿಸ್ಥಿತಿಗೆ ತಂದಿಟ್ಟಂದ್ರುವಂತಹ ಈ ಬಡ್ಡಿ ದಂಧೆಕೋರರಿಗೆ ಕಡಿವಾಣ ಹಾಕಬೇಕು, ಸಂಪೂರ್ಣ ನಿಲ್ಲಿಸಬೇಕು. ಮುಖ್ಯಮಂತ್ರಿಗಳು ಸಭೆ ಮಾಡಿ ಹೋಗೋದಲ್ಲ, ಸಂಪೂರ್ಣವಾಗಿ ನಿಲ್ಲಿಸಬೇಕು, ಸಂಪೂರ್ಣವಾಗಿ ನಿಲ್ಲಿಸಬೇಕು. ಎಲ್ಲ ಯಾರೂ ಸಹ ಸಾಲವನ್ನ ಕಟ್ಟಬಾರದು, ಎಲ್ಲ ಸಾಲಗಳನ್ನ ಮನ್ನಾ ಮಾಡಬೇಕು. ಯಾರೂ ಸಾಲ ಕಟ್ಟಬಾರದು, ಅವಾಗ ಅವರಿಗೆ ಬುದ್ಧಿ ಬರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.